ಸಾಕು Davangere ಮಧ್ಯ ಕರ್ನಾಟಕ. ದಾವಣಗೆರೆಯಿಂದ ಹೋರಾಟ ಪ್ರಾರಂಭ ಆದ್ರೆ ವಿಧಾನಸೌಧ ಮೂರನೇ ಮನೆಗೆ ಹೋಗ್ತಾರೆ, ಹೋಗೋದಿಲ್ಲ. ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಜೆಪಿ ನಡ್ಡಾ ಅವರಿಗೆ. ಕರ್ನಾಟಕದ ರಾಜ್ಯದಲ್ಲಿ ಭಾರತೀಯ ಜನತೆ ಹೇಳ್ತೀರಲ್ಲ ರೈತ ನಾಯಕರು ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧ ನೋಡಿ ಹೇಳ್ತಿರ್ತಾನೆ, ಹೌದಾನೆ? ರೈತ ನಾಯಕ ಯಡಿಯೂರಪ್ಪನವರಿಗೆ, ರೈತ ನಾಯಕ ಯಡಿಯೂರಪ್ಪನವರಿಗೆ. ಭವಿಷ್ಯದ ನಾಯಕ ಯಾರಪ್ಪ? ಭವಿಷ್ಯದ ನಾಯಕ ಯಾರು? ಈ ಸಮಾರಂಭದ ಕೇಂದ್ರ ಬಿಂದು ಯಾರು? ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರಿಗೆ. ಅಣ್ಣ ದಯಮಾಡಿ ಮಂಜು ಸ್ವಲ್ಪ ಈ ಕಡೆ ಬರ್ರಿ. ಮಧ್ಯೆ ನಿಂತಿರೋರು ಹಿರಿಯರಾದ ನಾಗನಗೌಡರು ವೇದಿಕೆ ಬರ್ಬೇಕಾಯ್ತು, ಹರಿಹರ ತಾಲೂಕು. ಈ ಸಮಾರಂಭದ ಕೇಂದ್ರ ಬಿಂದು ಯುವ ನಾಯಕರು, ರಾಜ್ಯ ಮೆಚ್ಚಿದ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷರಾದ ವಿಜಯೇಂದ್ರ ಅವರೇ, ಮಾಜಿ ಮುಖ್ಯಮಂತ್ರಿಗಳು, ಸೌಮ್ಯ ಸ್ವಭಾವದ ನಗುವಿನ ಸರ್ದಾರ, ಆತ್ಮೀಯರ ಹಿರಿಯರಾದ
ನನಗೆ ಇದ್ರ ಇನ್ನೇನು ಕಾಣುತ್ತವ್ರಿ? ಆಗಲ್ಲ, ಊಟ ಸಿಗಲ್ಲ ನನಗೆ.
ಸದಾನಂದ ಗೌಡರವರೇ, ಪ್ರತಿಪಕ್ಷದ ಮೇಲ್ಮನೆಯ ನಾಯಕರಾದ ಚಲವಾದಿ ನಾರಾಯಣ ಸ್ವಾಮಿ ಅವರೇ, ಮಾಜಿ ಉಪಮುಖ್ಯಮಂತ್ರಿಗಳು, ಪ್ರಸ್ತುತ ಲೋಕಸಭಾ ಸದಸ್ಯರು, ಹಿರಿಯರು ಮಾರ್ಗದರ್ಶಕರಾದ ಗೋವಿಂದ ಕಾರಜೋಳ ಅವರೇ, ಸಮಾರಂಭದ ಅಧ್ಯಕ್ಷರು ಆತ್ಮೀಯರ ರಾಜಶೇಖರ್ ನಾಗಪ್ಪನವರೇ, ಈಗಾಗಲೇ ರಾಜಶೇಖರ್ ನಾಗಪ್ಪನವರು ಸ್ವಾಗತ ಬಯಸುತ್ತದೆ. ಎರಡರಿಂದ ಬಲಗಡೆ ಇರತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳೇ, ಮುಖಂಡರುಗಳೇ, ಪದಾಧಿಕಾರಿಗಳೇ, ಸಮಾರಂಭದಲ್ಲಿ ಪಾಲ್ಗೊಂಡಂತ ಜನಕ್ರೋಶ ಯಾತ್ರೆಯಲ್ಲಿ ಪಾಲ್ಗೊಂಡಂತ ಭಾರತೀಯ ಜನತಾ ಪಾರ್ಟಿಯ ದಾವಣಗೆರೆ ಜಿಲ್ಲೆಯ ಗೌರವಂತ ಎಲ್ಲ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಮಾತೆಯರೇ, ಮಾಧ್ಯಮದ ಸ್ನೇಹಿತರೆ, ಇಂದು ದಾವಣಗೆರೆ ನಗರಕ್ಕೆ ಮಧ್ಯ ಕರ್ನಾಟಕ ಹೋರಾಟಕ್ಕೆ ಮತ್ತೊಂದು ಹೆಸರು ಯಾವುದು? ದಾವಣಗೆರೆ. ಇಲ್ಲಿ ವಿಶೇಷವಾದ ಕಾರ್ಯಕ್ರಮಗಳಾದ್ರೆ ಏನಾಗ್ತದೆ? ವಿಧಾನಸೌಧ ಮೂರನೇ ಬಾರಿಗೆ ಸರ್ಕಾರ ಬರುತ್ತಾನೆ. ಅದಕ್ಕೋಸ್ಕರ ಮಧ್ಯ ಕರ್ನಾಟಕ ದಾವಣಗೆರೆ ಮೂರನೇ ಹಂತದ ಜನಾಕ್ರೋಶ ಯಾತ್ರೆ ಆಗಮಿಸಿ ನಮ್ಮೆಲ್ಲ ನಾಯಕರು ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ನಾನು ಅಧ್ಯಕ್ಷರಿಗೆ ವಿನಂತಿಯನ್ನು ಮಾಡ್ತೀನಿ, ಎಲ್ಲ ಮುಖಂಡರುಗಳಿಗೆ, ಇದು ಈ ಕಾರ್ಯಕ್ರಮ ನಮಗೆ ತೃಪ್ತಿ ಇಲ್ಲ. ಬೆಳಗ್ಗೆ ಎಲ್ಲ ಅಡಿಕೆ ಮತ್ತೊಂದು ನೀರು ಮುಗಿಸಿ ಬಂದಿದೆ, ನಮಗೆ ಮಧ್ಯಾಹ್ನ ಕೊಡಬೇಕಾಯಿತು. ಯಾಕಂದ್ರೆ ಸಮಾರೋಪ ಇನ್ನೂ ಎಷ್ಟಾದ ಖರ್ಚು ನಾವೆಲ್ಲ ಮಾಡ್ತೀವಿ. ಅಧ್ಯಕ್ಷರಿಗೂ ಮತ್ತೆಲ್ಲ ಮುಖಂಡರಿಗೆ ವಿನಂತಿ ಮಾಡ್ತೀನಿ, ಸಮಾರೋಪ ಕಾರ್ಯಕ್ರಮ ಜನಾಕ್ರೋಶ ಯಾತ್ರೆ ದಾವಣಗೆರೆ ಕೊಡ್ರಿ ಮಧ್ಯಾಹ್ನ 3 ಗಂಟೆಗೆ. ಯಾಕಂದ್ರೆ ಎಲ್ಲ ಹೋರಾಟಗಳು ಇಲ್ಲಿ ಯಶಸ್ವಿಯಾಗಿದೆ. ನಾವು 16 ಬಹಳಷ್ಟು ಕಾರ್ಯಕ್ರಮ ಮಾಡಬೇಕಂದ್ರೆ ಕಾರಣಾಂತರ ಮುಂದೋಗಿದೆ. ಅದಕ್ಕೋಸ್ಕರ ಜನಾಕ್ರೋಶ ಯಾತ್ರೆಯ ಸಮಾರೋಪ ಸಮಾರಂಭವನ್ನ ದಾವಣಗೆರೆ ಕೊಡ್ರಿ ಅಂತೇಳಿ ರಾಜ್ಯದ ಅಧ್ಯಕ್ಷ ಎಲ್ಲ ಮುಖಂಡರಿಗೆ ವಿನಂತಿ ಮಾಡ್ತಾರೆ ತಮ್ಮೆಲ್ಲರ ಪರವಾಗಿ. ಮಾಡ್ಬೋದಾನೆ? ಮಾಡ್ಬೋದಾ? ಬಂಧುಗಳೇ, ರಾಜ್ಯದಲ್ಲಿ ಸರ್ಕಾರ ಸತ್ತು ಹೋಗಿದೆ. ಕಳೆದ 2 ವರ್ಷಗಳಿಂದ ಸುಳ್ಳು ಭರವಸೆಗಳನ್ನು ಹೇಳಿ ಪಂಚ ಗ್ಯಾರಂಟಿ, ಗೃಹಲಕ್ಷ್ಮಿ, ನಮ್ಮ ತಾಯಿಯಂದ್ರೆ ಕೂತಿದ್ರೆ ಏನಮ್ಮ ಬಂದಿದೆಯಾ? ಪರಕೆ ಸೇವೆ ಮಾಡ್ಬೇಕಾನೆ? ಮಾಡ್ಬೇಕಿಲ್ಲ? ಪರಕೆ ಸೇವೆ ಮಾಡ್ಬೇಕಮ್ಮ. ಇದಾದ್ಮೇಲೆ ಈ ಸರ್ಕಾರಕ್ಕೆ ಗೃಹಲಕ್ಷ್ಮಿ ಬಂದಿಲ್ಲ. ನಮ್ಮ ಸಹೋದರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾರೆ, ಇಲ್ಲ ನಾನು ಆಸ್ಪತ್ರೆಯಲ್ಲಿ ಮಲಗಿದ್ದೆ, ಹಣ ಬಿಡುಗಡೆ ಆಗಿಲ್ಲ ಅಣ್ಣ ಅಂತಾರೆ. ಅಕ್ಕ, ನಿಮಗೇನು ಆರೋಗ್ಯ ಅನಾರೋಗ್ಯ ಇರಲಿ, ಚೆನ್ನಾಗಿರಲಿ, ದೇವರು ಕಾಪಾಡಿ ನಿಮ್ಮನ್ನು ಚೆನ್ನಾಗಿರಲಿ. ಆದ್ರೆ ನೀವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರಿ, ನಿಮ್ಮ ಆರ್ಥಿಕ ಇಲಾಖೆ ಅದು ಆಸ್ಪತ್ರೆ ಸೇರಿದೆಯಾ? ಆರ್ಥಿಕ ಇಲಾಖೆ ಹಣ ಇಲ್ಲ, ಎಲ್ಲಿ ಮಾಡ್ತೀವಿ? ಗೃಹಲಕ್ಷ್ಮಿ ಬಿಡುಗಡೆ ಮಾಡಿಲ್ಲ, ಯುವ ನಿಧಿ ಯುವಕರು ಸಿಗಲೇ ಇಲ್ಲ, ಗೃಹ ಜ್ಯೋತಿ ವಿದ್ಯುತ್ ದರ ಜಾಸ್ತಿ ಆಗಿದೆ, ಶಕ್ತಿ ಹೇಳ್ತಾರೆ ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯ. ಅತ್ತೆ ಮನೆಗೆ ಹೋಗ್, ಮಾವನ ಮನೆಗೆ ಹೋಗ್ಬೋದು, ಅವ್ರಿಗೆ ಹೋಗ್ಬೋದು, ಇಲ್ಲಿಗೆ ಹೋಗ್ಬೋದು. ಎಲ್ಲನ ಗ್ರಾಮಾಂತರ ಸಾರಿಗೆನೇ ಇಲ್ಲ. ಹಾಗಾಗಿ ಪಂಚ ಭರವಸೆಗಳು ಸುಳ್ಳೇಳಿ ಅಧಿಕಾರಕ್ಕೆ ಬಂದಂತ ಸರ್ಕಾರ ಇವತ್ತು ಸತ್ತು ಹೋಗಿದೆ, ಬದುಕಿಲ್ಲ, ಟೇಕಪ್ ಆಗಿಲ್ಲ. ಅದಕ್ಕೋಸ್ಕರ ಈ ಜನಸಂಘರ್ಷ ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಗಿದೆ. ಬಂಧುಗಳೇ, ನಾನು ಕೇಳಕ್ಕೆ ಇಚ್ಛೆಪಡ್ತೀನಿ, ಸಿದ್ದರಾಮಯ್ಯನವರೇ, ಸುಳ್ಳೇಳಿ ಅಧಿಕಾರಕ್ಕೆ ಬಂದ್ರಲ್ಲ, 48 ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ನಾಯಕರು ಮಾತಾಡ್ತಾರೆ, ಹೆಚ್ಚು ಮಾತಾಡಲ್ಲ. 48 ವಸ್ತುಗಳು, ಹಾಲು ಉತ್ಪಾದನೆ ಮಾಡೋರು 20%. ಬಹಳ ಜನ ರೈತರ ಮಕ್ಕಳು ನಾವು ಎಮ್ಮೆ ಕಟ್ಟಿಲ್ಲ, ಆಕಳು ಕಟ್ಟಿಲ್ಲ. ಹಿಂದೆ ನಮ್ಮ ತಾಯಿ ಹಾಲು ಕರಿತಿದ್ಲು, ಬೆಣ್ಣೆ ಕರಿತಿದ್ಲು, ಮಜ್ಜಿಗೆ ಮಾಡ್ತಿದ್ಲು, ಸೇರ್ಗಟ್ಟಲೆ ಹಾಲು ಕೊಡ್ತಿದ್ವಿ. ಆದ್ರೆ 20% ಅವ್ರಿಗೆ ಕೊಡೋಣ. ಯಡಿಯೂರಪ್ಪನ ಹೈನುಗಾರಿಕೆಗೆ ಪ್ರೋತ್ಸಾಹಧನ ಕೊಟ್ಟರು. ಪೌಷ್ಟಿಕಾಂಶ ಬೇಕಂದ್ರೆ ಅರ್ಧ ಲೀಟರ್ ಹಾಲು ತಗೊಂಡು ಚಹಾ ಕಾಫಿ ಕುಡಿಬೇಕು ಅಂದ್ರೆ ಹಾಲಿನ ದರವನ್ನ ದುಪ್ಪಟ್ಟು ಮಾಡಿದ್ದಾರೆ. ಹಾಲು, ಹಾಲ್ಕೋ ಹಾಲು, ಹಾಲಿಂದ ಹಿಡಿದು ಆಲ್ಕೋಹಾಲು, ಪೆಟ್ರೋಲ್ ಡೀಸೆಲ್ ದರ 7% ತೆರಿಗೆ ಜಾಸ್ತಿ ಹಾಕಿರೋ ರಾಜ್ಯ ಈ ದೇಶದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಹೇಳಕ್ಕೆ ಇಚ್ಛೆಪಡ್ತೀನಿ ಬಂಧುಗಳೇ. ಮತ್ತು ಎಣ್ಣೆ, ಮನೆ ಊಟ ಅಡಿಗೆ ಎಣ್ಣೆ ಎಲ್ಲವೂ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಈ ಸರ್ಕಾರ ವಿರುದ್ಧವಾಗಿ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಜನಸಕ್ರ ಜನಾಕ್ರೋಶ ಯಾತ್ರೆ ಮೈಸೂರಿಂದ 7ನೇ ತಾರೀಕು ಪ್ರಾರಂಭ ಆಗಿ ಇವತ್ತಿಗೆ 3ನೇ 16ನೇ ಜಿಲ್ಲೆ ಇದು ಅತ್ಯಂತ ಯಶಸ್ವಿಯಾಗಿದೆ. ರಾಜ್ಯದಲ್ಲಿ ಸರ್ಕಾರಕ್ಕೆ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರಿಗೆ ನಡುಕ ಪ್ರಾರಂಭ ಆಗಿದೆ. ಸಿದ್ದರಾಮಯ್ಯವರು ಎಲ್ಲಿ, ಡಿ.ಕೆ. ಶಿವಕುಮಾರ್ ಭಾರಿ ಕಲಾಕಾರ, ಕಲಾವಿದ. ಎಲ್ಲರೂ ಬಣ್ಣ ಹಚ್ಚಿ ನಾಟಕ ಮಾಡಿದ್ರೆ ಡಿ.ಕೆ. ಶಿವಕುಮಾರ್ ಅಣ್ಣ ಅಬಾಬಾಬಾಬಾಬಾಬಾ ಹೈಕಮಾಂಡಿನ ಒತ್ತಡ ಹಾಕಿ ಎಲ್ಲ ದೇವಸ್ಥಾನಗಳನ್ನು ಸುತ್ತಿ ಏನಾದ್ರೂ ಮಾಡಿ ಆ ಕುರ್ಚಿ ಬೋಲ್ಟು ನಟ್ಟು ಅಂದ್ರಲ್ಲ ಕಲಾವಿದರಿಗೆ, ಆ ಬೋಲ್ಟು ನಟ್ಟು ಲೂಸ್ ಮಾಡಿ ಆ ಮುಖ್ಯಮಂತ್ರಿ ಕುರ್ಚಿ ಕೂರ್ಬೇಕಂತೇಳಿ ಒಂದ್ ಕಡೆ ಡಿ.ಕೆ. ಶಿವಕುಮಾರ್ ಅವರು ಪ್ರವಾಸ ಮಾಡ್ತಿದ್ದಾರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಸುಮ್ಮನೆ ಬಿಟ್ಬಿಡ್ತಾರ? ನಾನು 16 ಬಜೆಟ್ ಮಂಡಿಸಿದ್ದೀನಿ ಅಂತ ಹೇಳಿ ಅವ್ರ ಹಿಂಬಾಲಕರ ಮುಖಾಂತರ ಸಿದ್ದರಾಮಯ್ಯ ಮುಂದಿನ ಮುಖ್ಯಮಂತ್ರಿ, ಅಲ್ಲಿ ಅವರೇ ಮುಖ್ಯಮಂತ್ರಿ, ಕುರ್ಚಿ ಖಾಲಿ ಇಲ್ಲ ಅಂತ ಹೇಳ್ತಾರೆ. ನಿಮ್ಮಿಬ್ರು ಜಗಳದಲ್ಲಿ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಗಿದೆ. ಈ ರಾಜ್ಯದ ಜನ ಬೀದಿ ಪಾಲಾಗ್ತಿದ್ದಾರೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ಸಿದ್ದರಾಮಯ್ಯನವರೇ, ವಿಜಯೇಂದ್ರ ಭಾರತೀಯ ಜನತಾ ಪಾರ್ಟಿ ಜನಾಕ್ರೋಶದ ವ್ಯಂಗ್ಯವಾಗಿ ಮಾತಾಡ್ತೀರಾ?
ಹಾಲಿಗೆ ಪ್ರೋತ್ಸಾಹ, ಹಾಲಿಗೆ ಹೈನುಗಾರಿಕೆ ಜಾಸ್ತಿ ಮಾಡಿದ್ರೆ ಆಯ್ತು, ನಿಮ್ಮ ಸರ್ಕಾರ ನಿಮಗೆ ಸೋರಿಕೆ ಆಗ್ತದೆಯಲ್ಲ. SCPTC 46,000 ಕೋಟಿ ನಾವು ಇಟ್ಟಿದ್ದನ್ನ ಡೈವರ್ಟ್ ಮಾಡಿಲ್ಲ, ಅದನ್ನು ತಲುಪಿಲ್ಲ ಜನರಿಗೆ. ಯಾಕೆ ನೀವು ಹೈನುಗಾರಿಕೆ ಯಡಿಯೂರಪ್ಪ ಕೊಟ್ಟಂಗೆ ಪ್ರೋತ್ಸಾಹನ ಕೊಡಬಾರದು? ಇವತ್ತು ಅಗತ್ಯ ವಸ್ತುಗಳ ಬೆಲೆ ಇಳಿಸಬೇಕು, ಅಲ್ಲಿವರೆಗೂ ನಮ್ಮ ಸರ್ಕಾರ, ನಮ್ಮ ಪಕ್ಷದ ಹೋರಾಟ ನಿಲ್ಲಲ್ಲ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕೆ ರಾಜ್ಯದ ಅಧ್ಯಕ್ಷ ಎಲ್ಲ ಮುಖಂಡರು ಬಂದರೆ. ಬಂಧುಗಳೇ, ಇವತ್ತು ನಾವು ದಾವಣಗೆರೆ ಜಿಲ್ಲೆಯ ಜನ ಸಂಕಲ್ಪ ಮಾಡಬೇಕು, ರಾಜ್ಯದ ಅಧ್ಯಕ್ಷ ಹೇಳಬೇಕು, ಅಧ್ಯಕ್ಷ ಈ ಸರ್ಕಾರ ವಿರುದ್ಧ ತೊಡೆತಟ್ಟಿ ಈ ಕಾರ್ಯಕ್ರಮದಲ್ಲಿ ಬಾರಿ ಕೋಲ್ ಚಳವಳಿ ಮಾಡ್ತೀವಿ, ನಮ್ಮ ತಾಯಿಗಳು ಪರಕೆ ಸೇವೆ ಮಾಡ್ತೀವಿ ಅಂತ ಹೇಳ್ಬೋದಾ? ಹೇಳ್ಬೋದು ತಾನೆ? ಈ ಸರ್ಕಾರಕ್ಕೆ ಪರಕೆ ಸೇವೆ ಮಾಡ್ತೀವಿ, ಅಗತ್ಯ ವಸ್ತುಗಳ ಬೆಲೆ ಇಳಿಸಬೇಕು. ಮತ್ತು ಅನಗತ್ಯವಾಗಿ ನರೇಂದ್ರ ಮೋದಿ ಅವರು ಟೀಕೆ ಮಾಡ್ತಾರೆ. ನರೇಂದ್ರ ಮೋದಿ ಜನ ಮೆಚ್ಚಿದ ನಾಯಕ. ಏನು 4% ಮೀಸಲಾತಿ ಅದರ ವಿಷಯ ಇದೆ. ಅಧ್ಯಕ್ಷ ನನ್ನ ಮುಖಂಡರುಗಳು ಮಾತಾಡ್ತಾರೆ. ಈ ದೇಶದ ಇತಿಹಾಸದಲ್ಲಿ ಅಂಬೇಡ್ಕರ್ ಸೋಲಿಸಿದ್ದೀವಿ, ಅಪಮಾನ ಮಾಡಿದ್ದೀವಿ, ಸತ್ತಾಗ ಜಾಗ ಕೊಡಲಿಲ್ಲ. ಈಗ ಅಂಬೇಡ್ಕರ್ ಅವರ ಸಂವಿಧಾನ ಬುಕ್ಕನ್ನ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ರಾಹುಲ್ ಗಾಂಧಿ ಎಳಸು, ಪಪ್ಪು ಗಾಂಧಿ, DK Shivakumar ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ನಿಮಗೆ ಗೌರವ ಇದ್ರೆ ಸಿದ್ದರಾಮಯ್ಯನವರೇ, ಮಾನ ಮರ್ಯಾದೆ ಇದ್ರೆ 4% ಅಲ್ಪಸಂಖ್ಯಾತರು ನಾವು ಯಾರು ವಿರೋಧಿಗಳಲ್ಲ. ಅಲ್ಪಸಂಖ್ಯಾತರಿಗೆ 4% ಜನಗಣತಿಯಲ್ಲಿ ನಂಬರ್ 1 ತೋರಿಸಿದಿಲ್ಲ. ಜಮೀರ್ ಅಹಮದ್ ಹೇಳ್ತಾರೆ, ಮಿಸ್ಟರ್ ಜಮೀರ್ ಅಹಮದ್ ಹೇಳ್ತೀನಿ ನಾನು. ಏನಂತ ಜಮೀರ್ ಅಹಮದ್? ಕರ್ನಾಟಕದಲ್ಲಿ ವಕ್ಫ ಕಾಯ್ದೆ ಜಾರಿಗೆ ಮಾಡಲ್ಲ. ಕರ್ನಾಟಕ ನಿಮ್ಮ ಅಪ್ಪನ ಮನೆ ಆಸ್ತಿನ, ನಿಮ್ಮ ಅಪ್ಪನ ಮನೆ ಆಸ್ತಿನ ಜಮೀರ್. ಡಿಜೆಹಳ್ಳಿ, ಕೆಜಹಳ್ಳಿ, ಮೈಸೂರು ಉದಯಗಿರಿ ಠಾಣೆ ಇರ್ಬೋದು, ಹುಬ್ಬಳ್ಳಿ ಪೊಲೀಸ್ ಠಾಣೆಗೆ ನೀನೇ ಕಾರಣ. ಇವತ್ತು ಪ್ರಚೋದನೆ ಭಾಷಣ ಮಾಡಿ ಹಿಂದೂಗಳ ಭೂಮಿಯನ್ನ, ಮಠಮಾನ್ಯಗಳ ಭೂಮಿಯನ್ನ ಕಬ್ಜೆ ಮಾಡ್ತಾರೆ. ಬಿಟ್ಟು ಬಿಡ್ತೀವ ಹಿಂದೂಗಳು? ಹುಷಾರು ಅಂತ ನಾನು ಜಮೀರ್ ಅಹಮದ್ ಹೇಳಿಕೆ ಕೊಡ್ತಿದ್ದೀನಿ. ಸಿದ್ದರಾಮಯ್ಯನವರೇ, 4% ಗುತ್ತಿಗೆಯಲ್ಲಿ ಅವಕಾಶ ಕೊಡಲ್ಲ. ಅದಕ್ಕೋಸ್ಕರ ಜನಾಕ್ರೋಶ ಇವತ್ತು ದಾವಣಗೆರೆಗೆ ಆಗಮಿಸಿ ರಾಜ್ಯದ ಪ್ರವಾಸ ಮಾಡ್ತದೆ. ಬಂಧುಗಳೇ, ಈ ಸರ್ಕಾರ ವಿರುದ್ಧವಾಗಿ ತೊಡೆ ತಟ್ಟಿ ನಾವು ನಿಲ್ಲಬೇಕಂತ ಹೇಳಿ ವಿನಂತಿಯನ್ನು ಮಾಡ್ತೀವಿ. ಇದ್ರ ಜೊತೆಗೆ ನಮ್ಮ ರಾಜೀವರ ಸಿಗ್ನಲ್ ಕೊಡಕ್ಕೆ ಬಂದು ರಾಜೀವ್ ಮುಗಿಸ್ಬಿಡ್ತೀನಿ. ಅರ್ಥ ಆಯ್ತು ನನಗೆ, ಅರ್ಥ ಆಯ್ತು ನನಗೆ. ಈ ರಾಜ್ಯದಲ್ಲಿ ಅಭಿವೃದ್ಧಿ ಅಂದ್ರೆ ಯಡಿಯೂರಪ್ಪ ತಾನೇ. ಅಭಿವೃದ್ಧಿ ಅಂದ್ರೆ ಯಾರು? ಈ ಜಿಲ್ಲೆಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಹಿಡಿದು ನಮ್ಮ ಮಹಾನಗರ ಪಾಲಿಕೆ 100 ಕೋಟಿ ಇರ್ಬೋದು, ಅಥವಾ ದಾವಣಗೆರೆ ಜಿಲ್ಲೆ ಎಲ್ಲ ಕ್ಷೇತ್ರಗಳಿಗೆ ಲಿಫ್ಟ್ ಇರಿಗೇಷನ್, ಏತ ನೀರಾವರಿ, ರಸ್ತೆಗಳು, ಕುಡಿಯುವ ನೀರು, ಶಾಲಾ ಕಟ್ಟಡ, ಆಸ್ಪತ್ರೆಗೆ ಹಣವನ್ನು ಕೊಟ್ಟಂತ ಯಾರಾದ್ರೂ ಮಹಾನಾಯಕ ಇದ್ರೆ, ರಾಮರಾಜ ಆಗಿದ್ರೆ ಅದು ಯಡಿಯೂರಪ್ಪ, ಯಡಿಯೂರಪ್ಪ, ಯಡಿಯೂರಪ್ಪ ಅಂತ ಹೇಳಕ್ಕೆ.
ಯಡಿಯೂರಪ್ಪನವರ ಆಡಳಿತ ಸುವರ್ಣ ಯುಗ. ಈ ಸರ್ಕಾರ ಅಭಿವೃದ್ಧಿನಿಲ್ಲ, ಭರವಸೆಗಳು ಹಣ ಬಿಡುಗಡೆಯಿಲ್ಲ. ಅದಕ್ಕೋಸ್ಕರ ಹೋರಾಟ. ಯಡಿಯೂರಪ್ಪನವರು ಭಾಗ್ಯಲಕ್ಷ್ಮಿ ಕೊಟ್ಟರು, ಇವರು ಅದನ್ನು ನುಂಗಿ ಹಾಕಿದ್ರಿ. ಸ್ವಾಹ ಎಲ್ಲ ಸ್ವಾಹ ಮಾಡ್ತಾರೆ. ಅದಕ್ಕೋಸ್ಕರ ಹೋರಾಟ ಬಂಧುಗಳೇ, ಸದಾನಂದಗೌಡರು ಅನುದಾನವನ್ನು ಕೊಡಿದರೆ ನಮ್ಮ ಜಿಲ್ಲೆಗೆ, ನಮ್ಮ ಕ್ಷೇತ್ರದ ರಸ್ತೆಗಳ ಅನುದಾನವನ್ನು ಕೊಡಿದ್ದಾರೆ. ಇಲ್ಲ ಅಂತಲ್ಲ, ಕಾರಜೋಳರು ನೀರಾವರಿ ಸಚಿವರಾಗಿದ್ದಾಗ, ಲೋಕೋಪಯೋಗಿ ಸಚಿವರಾಗಿದ್ದಾಗ ಅವರು ಕೊಟ್ಟಿದ್ದಾರೆ. ಆದರೆ ಈ ರಾಜ್ಯದಲ್ಲಿ ಯಡಿಯೂರಪ್ಪ ಕೊಟ್ಟಂತ ಕೊಡುಗೆಯನ್ನ ಯಾವತ್ತೂ ಮರೆಯಕ್ಕೆ ಸಾಧ್ಯವಿಲ್ಲ. ಬಂಧುಗಳೇ, ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವಂತೆ ಪಾದಯಾತ್ರೆಗಳು, ಹೋರಾಟಗಳು, ಜೈಲು, scooter, cycle, CKR 45 ನಮ್ಮ ಕಣ್ಮುಂದೆ ಕಾಣಬರ್ತದೆ. ರಾಜ್ಯದ ಉದ್ದಗಲಕ್ಕೆ ಮಿಂಚಿಂದ ಸಂಚಾರ ಮಾಡಿ ಸಂಘರ್ಷದ ಮುಖಾಂತರ ಈ ರಾಜ್ಯದಲ್ಲಿ ಸರ್ಕಾರವನ್ನು ಅಧಿಕಾರಕ್ಕೆ ತಂದಂತ ಯಾರು ಮಹಾನಾಯಕರಿದ್ರೆ ಅದು ಯಡಿಯೂರಪ್ಪ, ಯಡಿಯೂರಪ್ಪ, ಯಡಿಯೂರಪ್ಪ ಅಂತ ಕರ್ಕೊಂಡು ಸಂಘರ್ಷ ಯಡಿಯೂರಪ್ಪ ಅಂದ್ರೆ ಅದೇ ರೀತಿ ಸಂಘರ್ಷ. ಯಡಿಯೂರಪ್ಪನ ಮಗ ಅಂತ ನಾನು ವಿಜಯೇಂದ್ರನ ಹೊಗಳ್ತಾ ಇಲ್ಲ. ವಿಜಯೇಂದ್ರಪ್ಪ ಸಂಘಟನಾ ಚತುರ ಸಾಮರ್ಥ್ಯ ಇದೆ. ಯಾವ ಮೂಡ ಸೈಟ್ ವಾಪಸ್ ಕೊಟ್ಟು ಸಿದ್ದರಾಮಯ್ಯನವರು ಸರ್ಕಾರವನ್ನ ಸಿದ್ದರಾಮಯ್ಯನವರ ಒಂಟಿಗಾಲಿ ಮೇಲೆ ನಿಲ್ಲಿಸಿದ್ದು ಯಾರು? ಯಾರು? ವಿಜಯೇಂದ್ರ ತಾನೇ. ಬೆಂಗಳೂರಿಂದ ಮೂಡ ಮೈಸೂರುವರೆಗೂ ಪಾದಯಾತ್ರೆ, ಇದು ಹೋರಾಟ ತಾನೇ. ವಾಲ್ಮೀಕಿ ಹಗರಣ, ನಾಗೇಂದ್ರ ರಾಜೀನಾಮೆ ಕೊಟ್ಟರು, ಹೋರಾಟ ವಿಧಾನಸಭೆ ಒಳಗು ಹೊರಗು. ಈ ರೀತಿ ವಿಜಯೇಂದ್ರ ಅವರು ಈ ರಾಜ್ಯದ ಯುವ ನಾಯಕರಾಗಿ, ಬೆಂಗಳೂರು ಮಹಾನಗರ ಪಾಲಿಕೆಯ ಪ್ರಧಾನ ಕಾರ್ಯದರ್ಶಿಯಾಗಿ, ಯುವ ಮೋರ್ಚಾ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ, ರಾಜ್ಯದ ಉಪಾಧ್ಯಕ್ಷರಾಗಿ, ಈ ರಾಜ್ಯದ ಅಧ್ಯಕ್ಷರಾಗಿ ಎಲ್ಲ ಹಿರಿಯರು ಹಳೆ ಬೇರು ಹೊಸ ಚಿಗುರು ಸೇರಿ ಮನಸ್ಸು ಮುಗಿತಾನೆ. ನೋಡಿ, ಕಾರಜೋಳ ಅಂತ ಹಿರಿಯರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಸದಾನಂದಗೌಡರು ಬಹಳ ಚೆನ್ನಾಗಿ ಹಿರಿಯರು. ಅವರೆಲ್ಲರ ಜೊತೆಗೂಡಿ ಜನಾಕ್ರೋಶ ಅತ್ಯಂತ ಯಶಸ್ವಿಯಾಗಿದೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ವಿಜಯೇಂದ್ರ ಅವರಿಗೆ ನಾನು ಹೇಳ್ತೀನಿ, ವಿಜಯೇಂದ್ರ ಅವರಿಗೆ ಆದೇಶ ಅಲ್ಲ, ನಿಮ್ಮ ಪರವಾಗಿ ಭರವಸೆ ಕೊಡಬಹುದಾ? ವಿಜಯೇಂದ್ರ ಅವರ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ನಿಮ್ಮ ಜೊತೆಗೆ ಈ ಜಿಲ್ಲೆಯ ಜನ ನಾವಿದ್ದೇವೆ. ನುಗ್ಗಿ ಮುನ್ನುಗ್ಗಿ. ಹೇಳ್ಬೋದಾ? ಎರಡು ಕೈ ಎತ್ತೇಳಿ. ಈ ರಾಜ್ಯದಲ್ಲಿ ವಿಜಯೇಂದ್ರ ಅವರಿಗೆ ಹೆಜ್ಜೆಗೆ ಹೆಜ್ಜೆ ಹಾಕಿ ಹೆಗಲಿಗೆ ಹೆಗಲು ಕೊಟ್ಟು ಅವರಿಗೆ ನಾವು ಪಕ್ಷದ ಸಂಘಟನೆಗೆ ನಮ್ಮ ಉಸಿರು ಬೆವರು ಸುರಿಸಬೇಕು. ಅದಕ್ಕೋಸ್ಕರ ವಿಜಯೇಂದ್ರ ಅವರಿಗೆ ಭರವಸೆ ಕೊಟ್ಟು ಮುಂಬರುವ Davangere ಜಿಲ್ಲೆ, ಈ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿ ಬೆಳೆಸಿ.
ಸನ್ಮಾನ್ಯ ರವೀಂದ್ರನಾಥ್ ಅವರು ಇವತ್ತು ಅವ್ರು ಬರ್ಬೇಕಾಯ್ತು. ಆರೋಗ್ಯದಲ್ಲಿ ವ್ಯತ್ಯಾಸ ಆಗಕ್ಕೆ ನಿನ್ನೆ ಮೊನ್ನೆ ಪಾಪ ಇಲ್ಲಿ ಬಂದೋದ್ರು ಅವರು. ಇಲ್ಲ, ನಾನು ಅಧ್ಯಕ್ಷನ ಭೇಟಿ ಮಾಡ್ತೀನಿ. ಅವರಿಗೆ ಮೊನ್ನೆ ನಮ್ಮ ದಾವಣಗೆರೆ ಯೂನಿವರ್ಸಿಟಿ ಮಾಡಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಯಡಿಯೂರಪ್ಪ, ಯಡಿಯೂರಪ್ಪ, ದಾವಣಗೆರೆ ಯೂನಿವರ್ಸಿಟಿ ಕೊಟ್ಟಿದ್ದು ಯಡಿಯೂರಪ್ಪ, ರಸ್ತೆಗಳು ಮಾಡಿದ್ದು ಯಡಿಯೂರಪ್ಪ, ಕುಡಿ ನೀರು ಕೊಟ್ಟಿದ್ದು ಯಡಿಯೂರಪ್ಪ. ಹಾಗಾಗಿ ರವೀಂದ್ರನಾಥ್ ಅವರು ಬರಬೇಕಾಗಿತ್ತು. ರವೀಂದ್ರನಾಥ್ ಅವರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದ್ದಕ್ಕೆ ಇವತ್ತು ಲೋಕಿಕರ ನಾರಾಜ ಬರ್ತೀವಿ ಅಂದರೆ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಯೂನಿವರ್ಸಿಟಿ ಕೊಟ್ಟಿದೆ. ರವೀಂದ್ರನಾಥ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ರಾಜ್ಯದ ಅಧ್ಯಕ್ಷರಲ್ಲಿ ಸನ್ಮಾನ ಮಾಡ್ತಾರೆ ಬಂಧುಗಳೇ. ರವೀಂದ್ರನಾಥ್ ಅವರು ಈ ಜಿಲ್ಲೆಯಲ್ಲಿ ಪಕ್ಷವನ್ನ, ಅಖಂಡ ಜಿಲ್ಲೆ ಚಿತ್ರದುರ್ಗ, ದಾವಣಗೆರೆ ಜಿಲ್ಲೆಯಲ್ಲಿ ಪಕ್ಷವನ್ನ ಕಟ್ಟಿದಂತ ನಾಯಕ ಯಾರಾದ್ರೆ ಅದು ರವೀಂದ್ರನಾಥ್ ಅವರ ಗಣರಾಜ್ಯೋತ್ಸವ ಹೋರಾಟ ಇರ್ಬೋದು. ಇವತ್ತು ನಮ್ಮ ಎಸ್ ವಿ ರಾಮಚಂದ್ರ ಅವರು ಬಂದಿಲ್ಲ, ಔಟ್ ಆಫ್ ಸ್ಟೇಷನ್ ಇದ್ದಾರೆ. ಅಧ್ಯಕ್ಷ, ನಿಮ್ಮ ಜೊತೆಗೆ ದಾವಣಗೆರೆ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಅಷ್ಟೇ ಅಲ್ಲ, ನಮ್ಮೆಲ್ಲ ಕಾರ್ಯಕರ್ತರ ಮುಖಂಡರು, ತಾಯಂದರು ಜೊತೆಗಿದ್ದೀವಿ, ಮುಂದೆ ನುಗ್ಗಿ ಅಂತೇಳಿ ವಿನಂತಿ ಮಾಡಿ ಕೈ ಮುಂದೆ ಪ್ರಾರ್ಥನೆ ಮಾಡಿ, ಭವಿಷ್ಯದ ನಾಯಕ ಯಾರು ಹೇಳ್ಬೇಕು ಗಟ್ಟಿಯಾಗಿ. ಭವಿಷ್ಯದ ನಾಯಕ ಯಾರು? ಈ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟತಕ್ಕಂಥ ಶಕ್ತಿ ವಿಜಯೇಂದ್ರ ಅವರೇ ನಾವು ಜೊತೆಗೆ ಅಂತ ಹೇಳ್ಬೋದಾ? ನಿಮ್ಮೆಲ್ಲರ ಅನುಮತಿಯನ್ನು ಪಡೆದು ವಿಜಯೇಂದ್ರ ಮುಖ್ಯಮಂತ್ರಿ ಆಗಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದಗಳು. ಎರಡು ಕೈ ಎತ್ತಲ್ಲಿ. ಭಾರತ್ ಮಾತಾ ಕಿ.
ಧನ್ಯವಾದ ರೇಣುಕಾ.